ಹಿಂದಿವಾಲಗಳ ವಿರುದ್ಧ ಪೊಲೀಸರಿಗೆ ದೂರು ನೀಡಿದ ಕನ್ನಡಿಗರು. ಹೋಟೆಲ್ ಜಿಎಸ್ ಸ್ಯೂಟ್ ಮಾಲೀಕ ಹಾಗೂ ಸಿಬ್ಬಂದಿ ವಿರುದ್ಧ ದೂರು. ಮಡಿವಾಳ ಠಾಣೆಯಲ್ಲಿ ಹೋಟೆಲ್ ಜಿಎಸ್ ಸ್ಯೂಟ್ ಮಾಲೀಕ ವಿರುದ್ಧ ಎಫ್ಐಆರ್. ಹೋಟೆಲ್ ಜಿಎಸ್ ಸ್ಯೂಟ್ ಬಳಿ ಕನ್ನಡ ಪರ ಸಂಘಟನೆಗಳ ಆಕ್ರೋಶ. ಯುವ ಕರ್ನಾಟಕ ವೇದಿಕೆ ಸೇರಿ ಹಲವು ಸಂಘಟನೆಗಳ ಪ್ರೊಟೆಸ್ಟ್. ಕನ್ನಡಿಗರ ತಾಯಂದ್ರ ಬಗ್ಗೆ ಅವಹೇಳನಕಾರಿ ಬರಹಕ್ಕೆ ಕೆಂಡ. ಕನ್ನಡಿಗರೇ, ಈ ಹಿಂದಿವಾಲಗಳ ಹೋಟೆಲ್ಲು ಶಾಶ್ವತವಾಗಿ ಮುಚ್ಚಿಸಿ, ಕನ್ನಡಿಗರ ಸ್ವಾಭಿಮಾನವನ್ನ ಕೆಣಕಿದ ಹಿಂದಿವಾಲಗಳನ್ನ ಹೊಡೆದೋಡ್ಸಿ, ಕರ್ನಾಟಕಕ್ಕೆ ನಿಯತ್ತಿಲ್ಲದ ಇವರನ್ನ ಬೆಂಗಳೂರಿಂದ ಹೊರಗೋಡಿಸಿ, ಕನ್ನಡಿಗರನ್ನ ಮಾದರ್ಚೋದೆಂದವರ ಅವ್ರ ಊರಿಗೆ ಓಡಿಸಿ. ಕನ್ನಡಿಗರು ಈ ತಿರ್ಪೆ ಹಿಂದಿ ವಾಲಗಳಿಗೆ ಸಹಾಯ ಮಾಡೋದನ್ನ ಸ್ವಲ್ಪ ಬಿಡಿ. ಕೆಲವರು, ನಾಟ್ ಎಲ್ಲರೂ, ಎಲ್ಲಾ ಕನ್ನಡಿಗರಲ್ಲ, ಕೆಲವರು. ಇವತ್ತು ಈ ಏರಿಯಾದಲ್ಲಿ ಒಂದೇ ಒಂದು ಹೋಟೆಲ್ ಓಪನ್ ಆಗ್ಬಾರ್ದು. ಕೋರಮಂಗಲ, ಎಚ್ ಎಸ್ ಆರ್ ಲೇಔಟ್ಗಳಲ್ಲಿ ಕನ್ನಡಿಗರಿಲ್ಲದವರ ಹೋಟೆಲ್ ಓಪನ್ ಆಗ್ಲೇಬಾರ್ದು. ಕನ್ನಡಿಗರ ಶಕ್ತಿ ತಾಕತ್ತು ಹೊರ ರಾಜ್ಯದ ಜನರಿಗೆ ಇವತ್ತೇ ಅರ್ಥ ಆಗ್ಬೇಕು. ಕನ್ನಡಿಗರೇ, ಈಗ್ಲೇ ಆ ಹೋಟೆಲ್ ಜಿ ಎಸ್ ಸೂಟ್ ಎಲ್ಲಿ ಕೋರಮಂಗಲ ಬೇಗ ಹಾಕ್ಸಿ, ಪವರ್ ತೋರಿಸಿ ನಿಮ್ ಕನ್ನಡದ್ದು. ಹೇಳಿದ್ವಲ್ಲ, ಕೆಲ ಕನ್ನಡಿಗರು ರಾಷ್ಟ್ರೀಯವಾದಿಗಳು. ಯಾರು ರಾಷ್ಟ್ರೀಯ, ನಾವು ರಾಷ್ಟ್ರೀಯವಾದಿಗಳು, ರಾಷ್ಟ್ರೀಯತೆ ನಮ್ದದು ನಮ್ದಿದು ಅಂತ ಹೇಳ್ಬಿಟ್ಟು ಮಾತಾಡ್ತಾರಲ್ಲ ಇವರು. ಇವ್ರನ್ನ ಫಸ್ಟ್ ಇವರು ಸಪೋರ್ಟ್ ಮಾಡ್ತಾರಲ್ಲ, ರಾಷ್ಟ್ರೀಯತೆ ಹೆಸರಲ್ಲಿ ಸಪೋರ್ಟ್ ಮಾಡ್ತಿರುವಂತವ್ರನ್ನ ಇವರೇ ಸಪೋರ್ಟ್ ಮಾಡ್ತಾ ಇರೋದು. ಇವರಿಗೆ ಇಂಡೈರೆಕ್ಟ್ ಆಗಿ ಹಿಂದಿ ವಾಲಗಳಿಗೆ ರಾಷ್ಟ್ರೀಯತೆ ಅಂತ ಹೇಳ್ಕೊಂಡು ಹೆಸರು ಹೇಳ್ಕೊಂಡು ಸಪೋರ್ಟ್ ಮಾಡ್ತಾರಲ್ಲ, ಇವ್ರನ್ನ ಒದ್ದು ಓಡಿಸಿ ಅವಾಗ ತಾನಾಗೆ ಹಿಂದಿ ವಾಲಗಳು ಓಡ್ತಾರೆ, ಇವರ ಗಾಂಚಾಲಿಗಳು ಬೀಳುತ್ತೆ ನೋಡಿ. ಆ Koramangala, H S R layout, B T M, ಅಲ್ಲಿ ಇಲ್ಲಿ ಎಲ್ಲಾ ಕಡೆಗಳಲ್ಲಿ ಕನ್ನಡಿಗರ ಹೋಟ್ಲ್ ಇಲ್ಲ. ಇಂಥ ತಿರ್ಪೆ ಶೋಕಿ ನನ್ನ ಮಕ್ಳದೇ ಹೋಟ್ಲ್ಗಳಿರೋದು, ಹಿಂದಿ ವಾಲಗಳದೇ. ಇವ್ರು ಆಡಿದ್ದೇ ಆಟ, ಇವ್ರು ಮಾಡಿದ್ದೇ ಆಟ ಅಂತ ಹೇಳಿ. ಅಲ್ಲರಿ, ಏನೋ ಬಂದು ಅನ್ನ ತಿನ್ನಕ್ಕೇನೋ ನಾಲ್ಕು ಕಾಸು ಮಾಡ್ಕೊಂತಿದ್ದಾರೆ ಅಂತ ಹೇಳಿದ್ರೆ ಇವರು ಕನ್ನಡಿಗರಿಗೆ, ಕನ್ನಡದವರಿಗೆ ಬೈದಲ್ದೆ ಬೋರ್ಡ್ ಹಾಕ್ತಾರಲ್ಲ, ಇವರಿಗೆ ಎಷ್ಟು ಇರಬೇಕು ಗಾಂಚಾಲಿ ಅಂತ. ಕನ್ನಡಿಗರು ಮಾದರ್ ಚೋತ್ ಅಂತ ಹೇಳ್ಬಿಟ್ಟು ಹೋಟೆಲ್ ಮುಂದೆ ಹೋಟೆಲ್ ಬೋರ್ಡ್ ಹಾಕ್ತಾರಲ್ಲ ಇವರು, ಕನ್ನಡಿಗರು ತಾನೇ ಬಂದಲ್ಲಿ ತಿನ್ನಕ್ಕೆ ನಿನಗೆ ನಾಲ್ಕು ಕಾಸಾಗೋದು ಅಂತ ಹೋಟೆಲ್ನ ಯಾಕೆ ಬಿಡು? ಕನ್ನಡಿಗರೇ ಹೇಳ್ತಿರಲ್ಲ, ಕನ್ನಡ ಪರ ಸಂಘಟನೆಯವರು ನಾವು ಅಂತ ಹೇಳ್ಬಿಟ್ಟು ಹೇಳ್ತಿರಲ್ಲ, ಎಲ್ಲೋದ್ರೆ ಈ ಸಂಘಟನೆಗಳು ಎಲ್ಲರೂ ಶಾಂತಿಯುತವಾಗಿದ್ದಾರೆ. ಹೋಗಿ ಫಸ್ಟು ಅವನ್ನ ಒದ್ದು ಓಡಿಸಿ ಆ ಹೋಟೆಲ್ ಬಾಗಿಲು ಮುಚ್ಚಿಸಿ. ಇನ್ನು ಈ ಹೋಟೆಲ್ ವಿರುದ್ಧ ಕನ್ನಡಿಗರು ಆಕ್ರೋಶವನ್ನು ವ್ಯಕ್ತಪಡಿಸಿದ್ದಾರೆ, ಅದನ್ನು ಸಹ ಪ್ಲೇ ಮಾಡಿ ತೋರ್ಸೋಣ.
ಹೋಟೆಲ್ ಜಿ ಎಸ್ ಸೂಟ್ಸ್ ಅಂತಕ್ಕಂಥ ಒಬ್ಬ ಅಯೋಗ್ಯ ತನ್ನ ತನ್ನ ಎಲ್ ಇ ಡಿ ಲೈಟ್ ಮೇಲೆ ಕನ್ನಡಿಗರ ತಾಯಿಯ ಬಗ್ಗೆ ಅತಿ ಕೆಟ್ಟದಾಗಿ ಅತಿ ಕೆಟ್ಟದಾಗಿ ನಿಂದನೆ ಮಾಡಿ ಎಲ್ ಇ ಡಿ ಮೇಲೆ ಒಂದು ಸಾರ್ವಜನಿಕವಾಗಿ ಹಾಕಿದಂತ ವಿಚಾರವಾಗಿ ನಾವೆಲ್ಲರೂ ಕೂಡ ಇಲ್ಲಿ ಇವಾಗ ಬೋರ್ಡ್ ನ ಹೊಡೆದಾಕ್ಬೇಕು, ಇವತ್ತು ಹೋಟೆಲ್ ನ ಓಪನ್ ಮಾಡಕ್ ಬಿಡಬಾರ್ದು ಅಂತ ಹೇಳಿ ಇಲ್ಲಿ ಬಂದಿದ್ವಿ. ಈಗಾಗಲೇ ನಾವು ಮಾಡುವಂತ ಕೆಲಸನ ನಮ್ಮ ಪೊಲೀಸ್ ಅವರು ಬೆಳಗ್ಗೆ ಎಲ್ ಇ ಡಿ ಸ್ಕ್ರೀನ್ ನ ತಗೊಂಡೋಗಿ ವಶಪಡಿಸಿಕೊಂಡು, ಜೊತೆಗೆ ಯಾವೊಂದು ಹೋಟೆಲ್ ಸಿಬ್ಬಂದಿ ಇದ್ದಾನೆ ಅವ್ರನ್ನೆಲ್ಲರನ್ನೂ ಕರ್ಕೊಂಡು ಸ್ಟೇಷನ್ ಅಲ್ಲಿ ಇಟ್ಕೊಳ್ಳುವಂತ ಕೆಲಸವನ್ನ ಈಗಾಗಲೇ ಮಾಡಿದ್ದಾರೆ. ಜೊತೆಗೆ ನಾವು ಅಲ್ಲಿಗೆ ಬಿಡಬಾರ್ದು ಅಂತ ಹೇಳಿ ಇಲ್ಲೇ ನಿಂತ್ಕೊಂಡು ಇಷ್ಟೊತ್ತು ಹೋಟೆಲ್ ಒಳಗಡೆ ಇದ್ದಂತ ಅಷ್ಟೂ ಜನರನ್ನ ಆಚೆಗೆ ಕಳ್ಸ್ತಕ್ಕಂಥ ಕೆಲಸ ಮಾಡಿದೀವಿ. ಈಗ ಹೋಟೆಲ್ ನ ಕ್ಲೋಸ್ ಕೂಡ ಮಾಡುವಂತ ಕೆಲಸವನ್ನ ಮಾಡಿದ್ದೀವಿ. ಜೊತೆಗೆ ಆ ಹೋಟೆಲ್ ಬೋರ್ಡ್ ಅನ್ನು ಕೂಡ ಹೊಡೆದಾಕ್ತಕ್ಕಂಥ ಕೆಲಸವನ್ನು ನಮ್ಮ ರಾಜ್ಯಾಧ್ಯಕ್ಷ ನವೀನ್ ನರಸಿಂಹ ಅವರು ನಾವೆಲ್ಲರೂ ಸೇರ್ಕೊಂಡು ಏನು ಮಾಡಿದ್ದೀವಿ. ಈ ಈ ಮೂಲಕ ನಾವು ಕೊಡ್ತಾ ಇರ್ತಕ್ಕಂಥ ಸಂದೇಶ ಇಷ್ಟೇ, ನೀವು ಎಲ್ಲಿಂದ ಮೂರ್ ಸಾವಿರ ನಾಲ್ಕು ಸಾವಿರ ಕಿಲೋಮೀಟರ್ಗಳಿಂದ ಇಲ್ಲಿ ಬದುಕೋದಕ್ಕೆ ವ್ಯವಹಾರ ಮಾಡೋದಕ್ಕೆ ಬಂದಿರ್ತೀರಾ. ನಿಮ್ಗಳಿಗೆ ವ್ಯಾಪಾರ ವ್ಯವಹಾರ ಮಾಡೋದಕ್ಕೆ ಮಾಡೋದಕ್ಕೆ ಅವಕಾಶ ಮಾಡಿಕೊಟ್ಟಿದ್ದ ತಪ್ಪಿಗೆ ಇವತ್ತು ಕನ್ನಡಿಗರ ತಾಯಿ ಬಗ್ಗೆ ಮಾತಾಡ್ತೀರಾ ನೀವು.
ಕನ್ನಡದ ಬಗ್ಗೆ ಇಷ್ಟೊಂದು ಕೆಟ್ಟದಾಗಿ ಅದೇನಕ್ಕೆ ಹೇಳ್ತಾರೆ ಅಂತ ಗೊತ್ತಿಲ್ಲ. ಕನ್ನಡದವರು ಬೇರೆ ಬೇರೆ ಕಡೆಯಿಂದ ಬಂದವರಿಗೆ ಒಂದು ವ್ಯಾಪಾರ ಮಾಡೋಕ್ಕೆ ಒಂದು ಜಾಗ ಕೊಡ್ತೀವಿ, ವ್ಯಾಪಾರನೂ ಮಾಡೋಕ್ಕೆ ನಾವೆಲ್ಲ ಹೋಗ್ಬಿಟ್ಟು ಅವ್ರಿಗೆ ವ್ಯಾಪಾರ ಮಾಡಬೇಕು ಅಂದರೆ ಕನ್ನಡದವರೇ ಬೇಕು. ಇದಂದರೆ ಕನ್ನಡದ ನೆಲ ಕರ್ನಾಟಕ ಇದು. ಕರ್ನಾಟಕದಲ್ಲಿ ಬಂದುಬಿಟ್ಟು ಕನ್ನಡದ ಬಗ್ಗೆ ಇಷ್ಟೊಂದು ಕೆಟ್ಟದಾಗಿ ಕೆಟ್ಟದಾಗಿ ಏನೋ ಒಂದು ವರ್ಡ್ ಬಂದಿದೆ ಅಂತ ಹೇಳಿದರೆ ಎಲ್ಲ ಕನ್ನಡಿಗರು ಖಂಡಿತವಾಗಿಯೂ ಬೇಜಾರಾಗಿರುತ್ತೆ. ಅದಕ್ಕೆ ನಾನು ಕನ್ನಡಿಗನಾಗಿ ಅಷ್ಟು ದೂರದಿಂದ ಬಂದಿದ್ದೀನಿ, ಜೆ ಪಿ ನಗರದಿಂದ. ಕರ್ನಾಟಕದಲ್ಲಿ ಇದ್ಕೊಂಡು ಕನ್ನಡದವರ ವ್ಯಾಪಾರ ಮಾಡ್ಕೊಂಡು ಕನ್ನಡದವರೇ ಬರಬೇಕು. ಈ ಹೋಟ್ಲಲ್ಲಿ ಏನಾದರೂ ನಿಲ್ಲಬೇಕಾದ್ರೂ ವ್ಯಾಪಾರ ಮಾಡಬೇಕಾದ್ರೂ ಕನ್ನಡದವರೇ ಬರಬೇಕು. ಅಂಥದ್ರಲ್ಲಿ ಈ ಕರ್ನಾಟಕದಲ್ಲಿ ಕನ್ನಡದವರ ಬಗ್ಗೆ ಕೆಟ್ಟದ ಪದ ಏನಕ್ಕೆ ಅಂತ ಗೊತ್ತಾಗ್ತಾ ಇಲ್ಲ. ಪದೇ ಪದೇ ಆಗ್ತಾನೇ ಇದೆ ಇದು. ಕನ್ನಡ ಬಗ್ಗೆ, ಕನ್ನಡಕ್ಕೆ ಅವಮಾನ, ಕನ್ನಡಿಗರಿಗೆ ಅವಮಾನ ಅವತ್ತಿಂದ ನಾವು ನೋಡ್ತಾ ಬರ್ತಾ ಇದ್ದೀವಿ. ಎಲ್ಲ ಒಂದು ಸೋಷಿಯಲ್ ಮೀಡಿಯಾದಲ್ಲಿ ನಾವು ಅದನ್ನು ವಿರೋಧಿಸ್ತಾನೆ ಬರ್ತಾ ಇದ್ದೀವಿ. ಏನಕ್ಕೆ ಅಂತ ನಮಗೂ ಗೊತ್ತಾಗ್ತಾ ಇಲ್ಲ. ಸರ್ಕಾರ ಇದಕ್ಕೆ ಏನು ಪೊಲೀಸ್ ಇಲಾಖೆ ಇದಕ್ಕೆ ತಕ್ಕದಾದ ಒಂದು ಉತ್ತರವನ್ನು ನೀಡಬೇಕು, ಅವರಿಗೆ ಶಿಕ್ಷೆ ನೀಡಬೇಕು ಅಂತೇಳಿ ನಾನು ಕೇಳ್ತಾ ಇದ್ದೀನಿ.